ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರ ಬಾಲ್ಯ ಮತ್ತು ವಿದ್ಯಾಭ್ಯಾಸದ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಯಲ್ಲಪ್ಪ ರೆಡ್ಡಿಯವರು ಹುಟ್ಟಿದ್ದು ಅಡುಗೋಡಿ ಎಂಬ ಪುಟ್ಟ ಹಳ್ಳಿಯಲ್ಲಿ. ಕೃಷಿ ಭೂಮಿಯಲ್ಲಿ ರೈತರು ರಾಗಿ, ಭತ್ತ ಬೆಳೀತಾ ಇದ್ರು. ಜೊತೆಗೆ ಹೈನುಗಾರಿಕೆ ಕೂಡ ಮಾಡ್ತಾ ಇದ್ರು. ಯಲ್ಲಪ್ಪ ರೆಡ್ಡಿಯವರ ತಂದೆ ದೊಡ್ಡ ಕೃಷಿಕರಾಗಿದ್ರು ಹಾಗೂ ಹೆಸರುವಾಸಿಯಾಗಿದ್ರು. ಹಲವಾರು ಜಾನುವಾರುಗಳನ್ನು ಸಾಕಿದ್ರು. ಹಾಲನ್ನು ಬೆಂಗಳೂರಿನ ಹೋಟೆಲ್ಗಳಿಗೆ ಸರಬರಾಜು ಮಾಡ್ತಾ ಇದ್ರು. ಇಬ್ಬರು ಮೂರು ಜನ ಕೆಲಸ ಮಾಡುವವರಿದ್ರು. ಕೃಷಿಯಲ್ಲಿ ರಾಗಿ, ಭತ್ತದೊಂದಿಗೆ ತರಕಾರಿ ಕೂಡ ಬೆಳೀತಾ ಇದ್ರು. ಕೃಷಿಯೊಂದಿಗೆ ಹಸು, ಎಮ್ಮೆಗಳ ಹಾಲು ಕರೆದು ಮಾರ್ಕೆಟ್ಗೆ ಹೋಗಿ ಮಾರಾಟ ಮಾಡ್ತಾ ಇದ್ರು. ಅದೇ ಅಡುಗೋಡಿ ಇಂದು ಮಹಾನಗರದ ಪ್ರಮುಖ ಭಾಗವಾಗಿದೆ. ಅಂದು ಹತ್ತಿರದಲ್ಲಿ ಹಳ್ಳಿಯ ಜನರಿಗೆ ಉದ್ಯೋಗ ಕೊಟ್ಟಿದ್ದ ಒಂದೇ ಒಂದು ಸಂಸ್ಥೆ, ಅದು ಯಾವುದೆಂದರೆ ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್. ಅವರ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣ ಅಡುಗೋಡಿಯ ಸರ್ಕಾರಿ ಶಾಲೆಯಲ್ಲಿಯೇ ಕನ್ನಡ ಮಾಧ್ಯಮ ಮುಗಿಸಿದ್ದಾರೆ. ಮುಂದಿನ ಅಭ್ಯಾಸವನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ಗಾಂಧಿನಗರದ ಆರ್ಯ ವಿದ್ಯಾಶಾಲೆಯಲ್ಲಿ ಮುಗಿಸಿದ್ದಾರೆ. ಆಗ ಅಂತಹ ಸಾರಿಗೆ ವ್ಯವಸ್ಥೆ ಇರಲಿಲ್ಲವಾಗಿತ್ತು. ಶಾಲೆಯಲ್ಲಿ ಉತ್ತಮ ವಿದ್ಯಾರ್ಥಿಯಾಗಿದ್ದ ಯಲ್ಲಪ್ಪರೆಡ್ಡಿಯವರು ಶಿಕ್ಷಕರಿಗೂ ಮೆಚ್ಚಿನ ವಿದ್ಯಾರ್ಥಿಯಾಗಿದ್ದು, ಚಿಕ್ಕ ವಯಸ್ಸಿನಲ್ಲಿಯೇ ಕುಟುಂಬದ ಪ್ರಿಯ ಸದಸ್ಯರಾಗಿದ್ದರು. ಬೆಳಗಿನ ಜಾವ 7 ಗಂಟೆಯೊಳಗೆ ಸೈಕಲ್ ಮೇಲೆ 10 ಲೀಟರ್ ಹಾಲನ್ನು ಹೋಟೆಲ್ಗೆ ಕೊಟ್ಟು ಅಲ್ಲಿಯೇ 2 ಇಡ್ಲಿ ತಿಂದು ಶಾಲೆಗೆ ಹೋಗ್ತಾ ಇದ್ರು. ಆಗ ಹೈಸ್ಕೂಲ್ನಲ್ಲಿ ಪಾಠ ಮಾಡುತ್ತಿದ್ದ ಶಿಕ್ಷಕರು ಮಕ್ಕಳನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಂಡು ಅವರಲ್ಲಿರುವ ಕೊರತೆಗಳನ್ನು ಗುರುತಿಸಿ ಅದನ್ನು ನೀಗಿಸಿಕೊಳ್ಳಲು ಸಹಾಯ ಮಾಡ್ತಾ ಇದ್ರು. ಯಲ್ಲಪ್ಪ ರೆಡ್ಡಿಯವರು ಕನ್ನಡ ಮಾಧ್ಯಮ ಶಾಲೆಯಿಂದ ಬಂದ ಹಿನ್ನೆಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿಕೆಗೆ ವಿಶೇಷ ಸಹಾಯವನ್ನು ಒದಗಿಸಲಾಗಿತ್ತು. ಆ ಹಿನ್ನೆಲೆಯಲ್ಲಿ ರೆಡ್ಡಿಯವರು ಅತ್ಯುತ್ತಮ ವಿದ್ಯಾರ್ಥಿಯಾಗಿ ನಮ್ಮ ಮೆಟ್ರಿಕ್ಯುಲೇಷನ್ ಪೂರ್ಣಗೊಳಿಸಿದ್ದರು. ಮೆಟ್ರಿಕ್ ನಂತರದಲ್ಲಿ ಇಂಟರ್ಮೀಡಿಯೇಟ್ಗಾಗಿ ಸರ್ಕಾರಿ ಹಾಗೂ ಕಲಾ ಮತ್ತು ವಿಜ್ಞಾನ ಕಾಲೇಜಿಗೆ ಸೇರಿಕೊಂಡರು. PCB ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡಿದ್ದರು. ಮುಂದೆ ಏನು ಮಾಡಬೇಕೆಂದು ಅರ್ಥವಾಗದೆ ಮೆಡಿಕಲ್ಗೆ ಹೋಗುವವರ ಪ್ರಭಾವಕ್ಕೆ ಒಳಗಾಗಿ PCBಯನ್ನು ಆಯ್ಕೆ ಮಾಡಿಕೊಂಡಿದ್ದರು. ಅತ್ಯುತ್ತಮ ಪ್ರತಿಭಾವಂತ ಶಿಕ್ಷಕ ವೃಂದದಿಂದಾಗಿ ರೆಡ್ಡಿಯವರು ಎಲ್ಲ ಶಿಕ್ಷಕರಿಗೆ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾದರು. ಅಲ್ಲಿಂದ ಡೆಹ್ರಾಡೂನ್ಗೆ ಹೋಗಿ ಫಾರೆಸ್ಟ್ ಅಕಾಡೆಮಿಗೆ ಸೇರಿಕೊಂಡರು. ರೆಡ್ಡಿಯವರಿಗೆ ಫಾರೆಸ್ಟ್ ಅಕಾಡೆಮಿಗೆ ಸೇರುವ ಆಸಕ್ತಿ ಇಲ್ಲವಾಗಿತ್ತು. ಅವರ ಸಹಪಾಠಿಯಾದ ಕೃಷ್ಣಮೂರ್ತಿ ಹಾಗೂ ಕಾಲೇಜಿನ ಪ್ರೊಫೆಸರ್ಗಳು ಒತ್ತಾಯಿಸಿ ಸೇರಲು ಸಾಧ್ಯವಾಗಿತ್ತು. ಮುಂದೆ ಹೋಗಿ ಅವರ ಜೀವನ ಸಾರ್ಥಕವಾಯಿತು ಎಂಬ ಅಭಿಪ್ರಾಯವನ್ನು ಯಲ್ಲಪ್ಪರೆಡ್ಡಿಯವರು ವ್ಯಕ್ತಪಡಿಸಿದ್ದಾರೆ. 12 ವಿದ್ಯಾರ್ಥಿಗಳ ಗುಂಪಿನಲ್ಲಿ 6ನೇ ರ್ಯಾಂಕ್ ಪಡೆದು ಉತ್ತೀರ್ಣರಾಗಿದ್ದ ಯಲ್ಲಪ್ಪರೆಡ್ಡಿಯವರು ಅತ್ಯುತ್ತಮ ಅಧ್ಯಯನಶೀಲರಾಗಿದ್ದು, ಮುಂದಿನ ಜೀವನದಲ್ಲಿ ಜನಸೇವೆ ಮಾಡುವಲ್ಲಿ ಕಾಡಿನ ರಕ್ಷಣೆ ಹಾಗೂ ರಾಜ್ಯದ ಪರಿಸರ ಸಂರಕ್ಷಣೆಯ ಕೊಡುಗೆಗೆ ಸಮಾಜ ಸೇವೆಗೆ ಕಾರಣವೆಂದು ಹೇಳಬಹುದಾಗಿದೆ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.